Mudri sir, I think you may agree, ತೀರಾ ಬಂದಿರುವ ಇನ್ಫಾರ್ಮೇಷನನ್ನು ಹೋಲ್ಡ್ ಮಾಡಿಕೊಂಡು ಒಂದು ನರಮೇಧ ಆಗುವುದನ್ನು, ಅಂದರೆ ನರಮೇಧ ಆಗುವುದಕ್ಕೆ ಬಿಡುವಂಥ ದುಷ್ಟ ಸರ್ಕಾರಗಳು ಯಾವತ್ತೂ ಈ ದೇಶದಲ್ಲಿ ಇರಲಿಲ್ಲ ರೀ.
ಅಲ್ಲ, ಇದು ಪ್ರಿಪಾಸ್ಚರ್ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದು ಒಂದು. ಎರಡನೇದಂದರೆ ಅವರು ಪ್ರೆಸಿಡೆಂಟ್ ಆಗಿದ್ದು AICCದು, ಅಂದರೆ ನಾನು ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಿಲ್ಲ, ಆದರೆ ಅವ್ರು ಏನು ಮಾಡಬೇಕಾಗಿತ್ತು ಅಂದರೆ, ಒಂದು ಅವ್ರಿಗೆ ಇನ್ಫಾರ್ಮೇಷನ್ ಬಂದಿದೆ, ಯಾವುದೋ ಒಂದು ಪತ್ರಕರ್ತೆ ಬಂತು, ಎಲ್ಲೋ ಪೇಪರಿಂದ ಬಂತು, ಬಟ್ ಅಂಥ ಸ್ಟೇಟ್ಮೆಂಟ್ ಪಬ್ಲಿಕಲ್ಲಿ ಕೊಡಬೇಕಾದ್ರೆ ವೆರಿಫೈ ಮಾಡಿಕೊಂಡು ಕೊಡಬೇಕು ಅದನ್ನ.
ಪಾಲಿಟಿಕ್ಸ್ ಮಾತಾಡೋದು ಬೇಡ. ಎಸ್,
ಒಂದನೇದ್ದು. ಎರಡನೇದಂದ್ರೆ ಇದು ಸಮಯ ಅಲ್ಲ ಕೊಡೋಕ್ಕೂ. ಅದನ್ನು ಯಾಕೆ ಎಷ್ಟೋ ಸತಿ ಆ ಪೊಸಿಷನ್ ಇದ್ದಾಗ ನೀವು you have to withhold some information. ಯಾಕೆಂತಂದರೆ ನಮ್ಮದು ಅದು ಟೈಮೆಲ್ಲ ನೋಡಿಕೊಂಡು ಅದನ್ನ ರಿಲೀಸ್ ಮಾಡಬೇಕಾಗುತ್ತೆ, even if it is verified. ಇದು ವೆರಿಫಿಕೇಷನ್ನೇ ಇಲ್ಲ. ಹಂಗೆ ನಮ್ಮ ಹತ್ರ ಸಾಕಷ್ಟು ಸೋರ್ಸಸ್ ಇದೆ ರೀ, ಸೋಷಿಯಲ್ ಮೀಡಿಯಾ is full of.
ಅಲ್ಲ, ಇದು ಸಮಯ ಎಂಥದ್ದು,
ಹಾಂ, ಸಮಯ ಎಂಥದ್ದು.
ಈ
ಎಂಥದ್ದು ಸಮಯ, the
S, ಯುದ್ಧದ
ಸಮಯ ಅಲ್ಲ ಈಗ
gravity of the situation.
ಹೊಸ್ತಿಲಲ್ಲಿ ನಾವು ದೇಶ ನಿಂತ್ಕೊಂಡಾಗ. S
ಯಾಕೆಂದ್ರೆ ಈ ಸ್ಟೇಟ್ಮೆಂಟ್ಸ್ ಏನಿಲ್ಲ, ಮೊನ್ನೆ ಸಿದ್ದರಾಮಯ್ಯ ಅವ್ರದ್ದಾಯ್ತು, ಅವ್ರದ್ದಾಯ್ತು, ಇವ್ರದ್ದಾಯ್ತು, ಈ ಸ್ಟೇಟ್ಮೆಂಟ್ಸ್ ಅಲ್ಲಿ ಪಿಕಪ್ ಮಾಡ್ಕೊಳ್ತಾರೆ. ಈಗ ನಾವು ಹೇಳಿದ್ನಲ್ಲ ಮೊನ್ನೆ, ಈಗ ಸಿದ್ದರಾಮಯ್ಯ ಅವ್ರು CCS ಇಲ್ಲ ಅಲ್ಲಿ ಇಲ್ಲ ಅಂತ ನಮಗೆ ಗೊತ್ತಿದೆ, ಬಟ್ ಪಾಕಿಸ್ತಾನಕ್ಕೆ ಗೊತ್ತಿಲ್ಲ. ಅವ್ರೇನು ಅನ್ಕೋತಾರೆ, ಓ ಮುಖ್ಯಮಂತ್ರಿ ಒಬ್ರು ರಾಜ್ಯದ ಮುಖ್ಯಮಂತ್ರಿ ಇಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯುದ್ಧಕ್ಕೆ ಹೋಗಬಾರ್ದು ಅಂತ ಅವ್ರು ಕೊಟ್ಟಿದ್ದಾರೆ ಅಂತಂದ್ಮೇಲೆ ಅದು ಹಂಗಿದ್ರೆ ಅವ್ರು ಹೋಗಲ್ಲ ಅಂತ ಅದು ಒಂದು ಕನ್ಕ್ಲೂಷನಿಗೆ ಬರೋದು.
And he's clarified, he's not told that.
ಅಲ್ಲ, ನಾನು ಹೇಳ್ತಿಲ್ಲ, ಅದು ಗೊತ್ತಿದೆ ರೀ, ಅದು ಲಾಸ್ಟ್ ರಿಸಾರ್ಟ್ ಅಂತ ಹೇಳಿದಾರೆ, ಅದು ಗೊತ್ತು ನಮಗೆ.
He's clarified that. ಮತ್ತೆ
ಆದ್ರೆ ನಮ್ದು ಅದು ನ್ಯಾಷನಲ್ ಆಬ್ಜೆಕ್ಟಿವ್, ನ್ಯಾಷನಲ್ ಇಂಟ್ರೆಸ್ಟ್ ಇದ್ದೇ ಇದೆ, ಅವ್ರು ಹೇಳಲೇಬೇಕಾಗಿಲ್ಲ. ಸಿ they say, ಅದು ಹೇಳ್ತಾರಲ್ಲ, diplomacy is continuation of war by other means ಅಂತ ಹೇಳ್ತಾರೆ.
ಅವನೇನ್ ಹೇಳ್ದ?
ಸ್ವಲ್ಪ ಮುಚ್ಕೊಂಡಿರ್ತೀಯಾ?
When we do let's say water ಇದನ್ನ ಮಾಡಿದ್ರೆ ಅದು that in it self. ಈಗ ನಾವೇನು ಮಾಡಿದ್ವಿ, we have given the onus of escalation on Pakistan. ಮೊದಲೇನಾಗ್ತಾ ಇತ್ತು ಅಂತಂದ್ರೆ, ನಾನು ನೋಡಿದಾಗ ಒಂದು ಯಾವುದೋ ಟೆರರಿಸ್ಟ್ ಅಟ್ಯಾಕ್ ಆದ್ಮೇಲೆ ನಮಗೆ ಗೊತ್ತಿರಲಿಲ್ಲ, ಅವ್ರು ಪಾಕಿಸ್ತಾನ್ ವೇಟ್ ಅಂಡ್ ವಾಚ್ ಮಾಡ್ತಾರೆ, okay India how will react, how will it react ಅಂತ. ಈಗ ಏನು ಮಾಡ್ಬಿಟ್ಟಿದೆ, ನಾವು we have put the ball in their court. ಏನು ಮಾಡಿದ್ವಿ, ವಾಟರ್ ನಾವು ಸ್ಟಾಪ್ ಮಾಡಿದೀವಿ ಅಥವಾ ಕಡಿಮೆ ಮಾಡಿದೀವಿ ಅಥವಾ ಡೇಟಾ ಕೊಡ್ತಾ ಇಲ್ಲ, ಫ್ಲಡ್ಡಿಂಗ್ ಮಾಡಿದೀವಿ, ಡಿಸಿಲ್ಟಿಂಗ್ ಮಾಡ್ತಾ ಇದೀವಿ, ಏನೋ ಮಾಡ್ತಾ ಇದೀವಿ ಅನ್ಕೊಳ್ಳಿ, ಅಥವಾ 10 ಪ್ರಾಜೆಕ್ಟ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ರಿವರ್ಸಲ್ಲಿ ಬರ್ತಾ ಇದೆ, ಡಿಫ್ರೆಂಟ್ ಸ್ಟೇಜಸ್ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. By doing this, what we have done is we have put the ball in Pakistan court. Now we are waiting, waiting and watching what they are going to do. ಅವ್ರಿಗೆ ಗೊತ್ತಿಲ್ಲ, ಈಗ ನಾಳೆ ಓಡ್ತಾರೆ ನೋಡಿ, ವೆಸ್ಟ್ ಕೊಡ್ತಾರೆ ಅಥವಾ ವರ್ಲ್ಡ್ ಆರ್ಗನೈಸೇಷನ್ ಕೊಡ್ತಾರೆ, ಚೈನಾ ಕಡೆ ಓಡ್ತಾರೆ.
ಎಸ್ ಎಸ್
ಮೊದಲು ನಾವು ಓಡ್ತಾ ಇದ್ವಿ ಹಾಗೆ. ಈಗೇನಾಗಿದೆ ಅಂತ, this is a major diplomacy is an extension of war by other means ಅಂತ ಹೇಳ್ತೀವಲ್ಲ. So this is one classic example.
ಹ್ಞೂ ಹ್ಞೂ
ಇದನ್ನೇನು ಮಾಡಿದ್ದಾರೆ ಅಂತಂದ್ರೆ, ನಾವು we put that ball. ಈಗ ನಾವು they don't how to react. ಈಗ ನಾವು ವಿ
ಎಸ್,
ಈಗ ಅಂತಾರಾಷ್ಟ್ರೀಯ ವಲಯದಲ್ಲಿ ಇದು ಚರ್ಚೆ ಆಗುತ್ತೆ
don't have to, ಈಗ ನಾವು ಫೈರ್ ಮಾಡಬೇಕಾಗೇನಿಲ್ಲ.
ಚರ್ಚೆ ಆಗ್ತಾ ಇದೆ. ಹೌದು ಹೌದು,
ನಾಳೆಯಿಂದ. ಈಗ ನೋಡಿ, ಭಾರತದ ಒಬ್ಬ ಅಪೋಸಿಷನ್ ಲೀಡರ್ ಈ ಥರ ಹೇಳಿದಾನೆ ಅಂತ ಹೇಳಿ ಹಲವಾರು ದೇಶಗಳು ಕಾಯ್ತಾ ಇದ್ದಾವೆ, ಇಂಥ ಒಂದು ಮಾಹಿತಿ ಸಿಗಲಿ ನಮಗೆ ಅಂತೇಳಿ.
ಅಲ್ಲ ಸಹಜ ಇದೆ. ಅಲ್ಲಿ ಪಾಕಿಸ್ತಾನದ ಒಬ್ಬ ಮೌಲ್ವಿ ಕುರಾನ್ ಮೇಲೆ ಕೈ ಇಟ್ಟು ಹೇಳ್ದ, ಭಾರತ ಅಕಸ್ಮಾತ್ ದಾಳಿ ಮಾಡಿದ್ರೆ ನಾವು ಭಾರತೀಯ ಸೈನ್ಯವನ್ನು ಸ್ವಾಗತ ಮಾಡ್ತೀವಿ, ಪಾಕಿಸ್ತಾನದ ಜೊತೆ ಕೊಡೋದಿಲ್ಲ ಅಂತ. ಭಾರತದ ಎಲ್ಲ ಮಾಧ್ಯಮಗಳಲ್ಲಿ ಸುದ್ದಿ ಆಗಲಿಲ್ವಾ?
ಎಸ್, we also.
Bharat ನಾವು ಸುದ್ದಿ ಮಾಡಲಿಲ್ವಾ ಅದನ್ನ?
ಸಿದ್ದರಾಮಯ್ಯನವರು ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಸ್ಟೇಟ್ಮೆಂಟ್ ಮೇಲೆ ಪಾಕಿಸ್ತಾನ ಮೀಡಿಯಾಗಳು ಚರ್ಚೆ ಆಗಿದ್ದು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಹೇಳಿದ್ರು ಅಂತಲ್ಲ, Indian society is divided against the war, for the war against Pakistan ಅಂತೇಳಿ, ಭಾರತೀಯ ಸಮಾಜವೇ ಒಡೆದೋಗ್ಬಿಟ್ಟಿತ್ತು ಅಂತೇಳಿ. ಯಾರಿಂದ ಆಗ್ತಾ ಇರೋದು? ಇವರಿಂದ ಆಗ್ತಾ ಇರ್ತಕ್ಕಂಥದ್ದು.
ನಾನು
ನೋಡಿ, ಇಂಥದೇ ಸಂದರ್ಭ ಬಂದಾಗ ನೋಡಿ, 1979ರಲ್ಲಿ ಮೊರಾರ್ಜಿ ಸರ್ಕಾರದಲ್ಲಿ ಇದು ವಿದೇಶಾಂಗ ಸಚಿವರಾಗಿದ್ದರು ವಾಜಪೇಯಿ ಅವರು, ಚೈನಾಗೆ ಹೋಗಿದ್ರು. ಅದೇ ಸಂದರ್ಭದಲ್ಲಿ ಚೈನಾ ವಿಯೆಟ್ನಾಂ ಮೇಲೆ ಅಟ್ಯಾಕ್ ಮಾಡ್ತು. ತಕ್ಷಣ ಪ್ರೊಟೆಸ್ಟ್ ಮಾಡಿ ವಾಪಸ್ ಬಂದರು. ನಮಗೆ ಸಂಬಂಧ ಇಲ್ಲದ ವಿಚಾರ ಆದ್ರೂ ಕೂಡ ಇನ್ನೊಂದು ಸಾರ್ವಭೌಮ ದೇಶದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತೇಳಿ ವಾಜಪೇಯಿ ಅವರು ಅದನ್ನ ಪ್ರೊಟೆಸ್ಟ್ ಮಾಡಿ ಆಚೆ ಕಡೆಗೆ ಬಂದರು. ಇದು ದೇಶಭಕ್ತಿ ಅಂತ ಹೇಳಿದ್ರೆ. ಕಾಂಗ್ರೆಸ್ನಲ್ಲಿ ಏನಾಗಿತ್ತು? ಕಾಂಗ್ರೆಸ್ನಲ್ಲಿ ಶಿವರಾಜ್ ಪಾಟೀಲ್ ಗೃಹ ಸಚಿವರಾಗಿದ್ದಾಗ ಡೆಲ್ಲಿನಲ್ಲಿ ಬಾಂಬ್ ಅಟ್ಯಾಕ್ ಆಯಿತು ಇವರೇ. ಬಾಂಬ್ ಅಟ್ಯಾಕ್ ಆದಾಗ ಮಧ್ಯಾಹ್ನ 3:50ರಿಂದ 5:50, 2 ಗಂಟೆ ಒಳಗಡೆಗೆ 3 ಮೀಟಿಂಗ್ ಅಟೆಂಡ್ ಮಾಡಿದ್ರು ಗೃಹ ಸಚಿವರು ಶಿವರಾಜ್ ಪಾಟೀಲ್ ಅವರು. ಫಸ್ಟ್ CWC meeting, ಅದಾದಮೇಲೆ ಗೃಹ ಇಲಾಖೆ, ಅದಾದಮೇಲೆ ಒಂದು ಹಾಸ್ಪಿಟ್ಲಿಗೆ ಹೋಗಿ ಅವ್ರನ್ನ ನೊಂದವರು ಭೇಟಿ ಮಾಡಿದ್ದು. 3 ಸಂದರ್ಭದಲ್ಲೂ 3 ರೀತಿ ಡ್ರೆಸ್ ಹಾಕೊಂಡು ಹೋಗಿದ್ರು. ಬಾಂಬೆ ಬ್ಲಾಸ್ಟ್, ಇದು ಬಾಂಬ್ blast ಆಗಿದೆ, ಸತ್ತು ಬಿದ್ದಿದ್ದಾರೆ.
what will be talking sir?
2 ಗಂಟೆ ಒಳಗಡೆಗೆ ಮೂರು ಮೂರು ಡ್ರೆಸ್.
ಈ ತರ ಸಂಕುಚಿತ ಮನೋಭಾವ ಇರೋರ್ಗೆ ಏನ್ ಹೇಳಕ್ ಬರಲ್ಲ.
ಇದು ಕಾಂಗ್ರೆಸ್ನ ಪರಿಸ್ಥಿತಿ, ಇದು ಕಾಂಗ್ರೆಸ್.
ಆ ಮೂರು ಮೀಟಿಂಗ್ ಕೂಡ ಆ ಅಟ್ಯಾಕ್ ವಿಚಾರಕ್ಕೆ ಇದ್ದಿದ್ದಲ್ಲ.
ಇವತ್ತು
ಆ ಮೂರು ಮೀಟಿಂಗ್ ಯಾವ್ದ್ರ ಬಗ್ಗೆ ಇತ್ತು? What action to be taken ಅಂತ ಮಾತಾಡಿದಾಗ CW ತೀರ್ಮಾನ ಮಾಡ್ಬೇಕಾಯ್ತು.
ನಾನು ಅದು that is seriousness.
ಮತ್ತೆ ಡ್ರೆಸ್, ಇವ್ರು ಡ್ರೆಸ್ ಚೇಂಜ್, ಇವ್ರ 10 ಲಕ್ಷ ರೂಪಾಯಿ ಕೊಟ್ಟು ಇವ್ರ ಆಯ್ತಪ್ಪ, ಇವ್ರ ತರ ಹೋಗಿ ಇವ್ರ ಕರೀತೀರ ಬಿರಿಯಾನಿ ತಿನ್ಕೊ ಬರ್ತೀಯ ಪಾಕಿಸ್ತಾನದಲ್ಲಿ?
ಇಲ್ಲೇನಾಯ್ತು ನೋಡಿ, ಮಧ್ಯಾಹ್ನ ಪ್ಲೀಸ್ ಒಂದ್ ನಿಮಿಷ ರೀ, ಬಡ್ಕೋಬೇಡ್ರಿ. ಇಲ್ಲೇನಾಯ್ತು? ಅಟ್ಯಾಕ್ ಆಯ್ತಲ್ಲ, ಅಟ್ಯಾಕ್ ಆಗಿ
ನಾವು ಹೇಳ್ಬೇಕಾ ಅದನ್ನೆಲ್ಲ? ಬೇಕಾ?
ನನಗೆ 2 ನಿಮಿಷನೂ ಮಾತಾಡಕ್ ಬಿಡ್ಲಿಲ್ಲ ಅಂದ್ರೆ
ಕರೀತೀರ ಹೋಗಿದ್ರಲ್ಲ.
ನಿಮಿಷ ನಾಗರಾಜ್ ಯಾದವ್, ನಾಗರಾಜ್ ಅಟ್ಲೀಸ್ಟ್ ಅವ್ರಿಗೆ ಮಾತಾಡಕ್ ಬಿಡಿ.
ಅಲ್ಲ ಅಲ್ಲ, ಒಂದ್ ನಿಮಿಷ ಇರಿ. ಬಿಹಾರ್ಗೆ ಹೋದ್ರು ಅಂತ ಅವ್ರದ್ದು ಒಂದು ಅದು ಸ್ಟ್ರಾಟಜಿ ಇದೆ, ಅದು ಟು ಇನ್ವಾಲ್ವ್ ಪೀಪಲ್. ಅವರು
ಅರೆ, all party meeting you
ಒಂದ್ ನಿಮಿಷ ರೀ
ನೋ ನೋ ನೋ
want participate?
Nagaraj Yadav,
ನೋಡಿ,
It democratic
Nagaraj Yadav,
ಇರ್ಲಿ ಇರ್ಲಿ,
setup.
Nagaraj ಯಾದವ್,
ಅಲ್ಲ ಅಲ್ಲ, ಅದು ಅಲ್ಲ,
ವಿರೋಧ ಪಕ್ಷಗಳು
ನಾಗರಾಜ್
ಅವ್ರು
ಒಟ್ಟಿಗೆ ಇರ್ತಾರೆ. ನೀವು ಟೀಕೆ ಟಿಪ್ಪಣಿ
ಯಾದವ್,
ಇರ್ಬೇಕು ಅಂತೇನೆ. ನೋ ನೋ
ಮಾಡ್ತೀರಿ.
ನಾಗರಾಜ್ ಯಾದವ್,
ನೋ, ಅವ್ರು ಇರ್ಬೇಕು ಅಂತ ಇಲ್ಲ ಅಲ್ಲಿ.
ನೀವೇನ್ ಮಾಡಿದ್ರಿ? ಮುಂಬೈ ಅಟ್ಯಾಕ್ ಆದಾಗ ಏನ್ ಮಾಡಿದ್ರಿ?
ನೋ, ಒಂದ್ ಕೆಲಸ ಮಾಡ್ರಿ.
ರಾಜಕೀಯ ಕ್ಯಾಂಪೇನ್ ಮಾಡಿದ್ರಿ. ನೀವು ವಿಡಿಯೋಗಳನ್ನ ಬಿಟ್ರಿ.
ಅಲ್ಲ ಅಲ್ಲ, ಸಿ ಅವರು ಅಲ್ಲ ಅಲ್ಲ, no no No,
Do know that you are political, BJP political? ಅಲ್ಲಿ ಬೆಳಗ ಮುಂಬೈಯಲ್ಲಿ ಅಟ್ಯಾಕ್ ಆದಾಗ what did do in the election? They campaign.
ಆಮೇಲೆ ಅಲ್ಲ, ಅವ್ರ no no, ಅವ್ರ ಸೋರ್ಸ್ ಏನು?
Nagaraj ಯಾದವ್ ಒಂದ್ ನಿಮಿಷ ಇರ್ರಿ, ಅವ್ರಿಗೆ ಮಾತಾಡಕ್
ಒಂದ್
ನಾನು
ಬಿಡ್ರಿ,
ನಿಮಿಷ, ಒಂದ್ ನಿಮಿಷ, ಒಂದ್
ಕೊಡ್ತೀನಿ ನಿಮಗೆಲ್ಲ ದಾಖಲೆಗಳನ್ನ.
ಅವ್ರಿಗೆ ಮಾತಾಡಕ್ ಬಿಡ್ರಿ.
ನಿಮಿಷ, ಒಂದ್ ನಿಮಿಷ ರೀ,
ಎಸ್
I will give the list
ಒಂದ್ ನಿಮಿಷ.
ಎಸ್,
of the thing what
C, ಒಂದ್
Mudri Mudri sir, Mudri Sir.
the political. I will give
ವಿಷಯ ನೋಡಿ ನೋಡಿ,
ಒಂದ್
the list of
ಸುಮ್ನೆ don't shout, don't shout.
ನಾಗರಾಜ್ ಯಾದವ್ ಅವ್ರಿಗೆ ಮಾತಾಡಕ್ ಬಿಡ್ರಿ please. ಒಬ್ಬ
ಏನಂತಂದ್ರೆ
I am not shouting.
ನಿವೃತ್ತ
see, no, you are shouting.
ನನಗೆ ರಕ್ತ ಕುದಿಯುದು. ನಮ್ಮ ದೇಶದ ಅಟ್ಯಾಕ್ ಆದಾಗ ನಾವು ಪಾಕಿಸ್ತಾನ ವಿರುದ್ಧನೇ ಇರ್ತಕ್ಕಂಥವ್ರು.
ಇಲ್ಲ ಇಲ್ಲ, ಅಲ್ಲ ಅಲ್ಲ, ಅದು ಗೊತ್ತು ರೀ. ಸಿ,
ಚಂದಾಗಿ ರೀಲ್ ಬಿಡ್ತೀಯ ಕಣಣ್ಣ.
ನೀವು ಅದು ರಾಜಕೀಯ ಮಾಡ್ತೀರಿ mister.
ಡಿಸ್ಕಷನ್ ಇಲ್ಲ ಇಲ್ಲ, Discussion.
Nagaraj Yadav
I am telling you, Kharge
C C,
ಒಬ್ಬ ರಿಟೈರ್ಡ್ ಕರ್ನಲ್
ಅವರು
ಅವ್ರಿಗೆ it's a strategy.
ಮಾತಾಡ್ತಿದ್ದಾರೆ, keep Quiet.
ಒಂದ್ ನಿಮಿಷ,
he should also know the strategy.
ಒಬ್ಬ ಕೇಳಿಸ್ಕೊಳ್ರಿ ಅವ್ರಿಗೆ,
ಅಂದ್ರೆ ಆಲ್ ಪಾರ್ಟಿ ಮಾಡಿ ಬಿಟ್ಬಿಡಿ election campaign strategy.
ಇಲ್ಲ ಇಲ್ಲ
Is
ಕೇಳಿಸ್ಕೊಳ್ರಿ
ಇಲ್ಲ ರೀ, ಎಲ್ಲ
strategy.
ಅವ್ರು ಹೇಳೋದು ಕೇಳಿಸ್ಕೊಳ್ರಿ.
Doesn't know politics
Nagaraj Yadav,
no no, ನೋಡಿ,
or is doing politics?
Nagaraj ಯಾದವ್ ಹೌದು, he doesn't know politics.
ಎಲ್ಲ ನೋಡಿ, ಎಲ್ಲ ಎಲ್ಲ ಇಲ್ಲ ನೋಡಿ, ಎಲ್ಲ ಮೀಟಿಂಗ್ ಅಲ್ಲಿ
ಹೌದು, ಅವ್ರು ರಾಜಕಾರಣಿ ಅಲ್ಲ. Yes colonel sir.
No.
ಪ್ರಧಾನಮಂತ್ರಿ ಇರಬೇಕು ಅಂತ ಇಲ್ಲ. ಒಂದೇದು.
Is this a way?
Nagaraj Yadav,
Is this a way?
ಎರಡನೇದಂದ್ರೆ it's no,
It's an important meeting of all political
Nagaraj Yadav,
just a minute,
parties. It's an
Nagaraj Yadav,
just a minute, just a minute ರೀ,
important meeting. ನೀವು selective ಆಗಿ ಮಾತಾಡಬೇಡಿ. ನಿಮ್ಗೆ ಮಾತಾಡ್ಬೇಕಂತಿಲ್ಲ.
Nagaraj Yadav, Nagaraj Yadav.
just a minute,
Doesn't get any credit for you.
ಈ Chandrashekhar ಜೊತೆ
just a minute,
You are compromising the democratic setup of this
ಕಿತ್ತಾಡ್ರಿ, ಅವ್ರ ಜೊತೆಗೆ ಏನ್ ಕಿತ್ತಾಡ್ತೀರಿ? Nagaraj Yadav,
just
country.
Nagaraj Yadav, Nagaraj Yadav,
a minute,
No, I will not agree.
ಏನಾಯಿ
just a minute.
ಅದೇನ್ ಹೇಳ್ತಾರೆ, all party meeting is not
ಅವ್ರ
No,
important. He
Nagaraj Yadav, Nagaraj
no no no
says, I condemn it. I condemn it in this debate.
no no, see, this
All party meeting is not important ಅಂದ್ರೆ
debate ನಾ
is not Not the time.
ಯಾವ ತರ democratic
See ನೋಡಿ,
ದಯವಿಟ್ಟು ಕ್ಷಮಿಸಿ.
country?
ಅಲ್ಲ ಅಲ್ಲ ಅಲ್ಲ,
No, what kind of
ನಾನು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು
no, no, no,
democratic setup you are in?
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
you are shouting, you are shouting.
You can't be an autocratic or dictatorship.
Sir, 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 Mudri sir, Mudri sir, Mudri sir, Mudri sir, that is what he is. ಒಂದು ನಿಮಿಷ, ನಾ ವೀಕ್ಷಕರಿಗೆ ಕ್ಷಮೆ ಕೋರ್ತೀನಿ. ನಾನು ನನ್ನ ಪ್ಯಾನಲ್ನಲ್ಲಿ ಸಾಧ್ಯವಾದಷ್ಟು ಒಂದು ನಿಮಿಷ, ಒಂದು ನಿಮಿಷ.
ನಾನು ವೀಕ್ಷಕರು ಕ್ಷಮೆ ಕೇಳ್ತೀನಿ. ಇಂಥ ವಿಚಾರ ರಾಜಕೀಯ ಬರ್ತಕ್ಕಂಥದ್ದು never expected from Ajit and Suvarna TV.
ನಾಗರಾಜ್ ಯಾದವ್, Nagaraj Yadav, Nagaraj Yadav,
I am today telling ವೀಕ್ಷಕರ, ಕರ್ನಾಟಕ ರಾಜ್ಯ ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ, ಇದ್ರಲ್ಲಿ ರಾಜಕೀಯ ಮಾಡಬೇಡಿ ಅಂತ ಮನವಿಯನ್ನ ಮಾಡ್ತಾ ಇದ್ದೀನಿ.
ನಾಗರಾಜ್ ಯಾದವ್, ನಾಗರಾಜ್ ಯಾದವ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
Don't do politics, Mister Ajit.
ನಿವೃತ್ತ ಸೇನಾಧಿಕಾರಿಗಳ ಜೊತೆಗೆ ರಾಜಕೀಯ ಪಕ್ಷಗಳ ವಕ್ತಾರನ್ನು ಒಂದೇ ಪ್ಯಾನಲ್ಗೆ ಸೇರಿಸುವುದನ್ನು ನಾನು ಅವಾಯ್ಡ್ ಮಾಡಿಕೊಂಡು ಬಂದಿದ್ದೀನಿ. ಆದರೆ ಇವತ್ತು ವಿಂಗ್ ಕಮಾಂಡರ್ ಸುದರ್ಶನ್ರನ್ನಾಗಲಿ ಕರ್ನಲ್ ಮುದ್ರಿ ಅವ್ರನ್ನಾಗಲಿ ಕರೆಸಿರೋ ಉದ್ದೇಶ ಇಂಟೆಲಿಜೆನ್ಸ್ ಹೆಂಗೆ ವರ್ಕ್ ಆಗುತ್ತೆ, what is the process ಅನ್ನೋದನ್ನು ಕೇಳಬೇಕು ಅಂತ, not to involve them in political.
ದಯವಿಟ್ಟು ಹೇಳಿ. Okay, please continue.
See, firstly ಅವ್ರದ್ದೊಂದು ಸ್ಟ್ರಾಟಜಿ ಇರ್ಬೋದು ಟು ಇನ್ವಾಲ್ವ್ ಪೀಪಲ್.
ಹಾಂ, ಎಸ್ ಮುದ್ರಿ ಸರ್.
ಅವ್ರು ಆಲ್ರೆಡಿ ಅದು ಒಂದು ಪ್ರೋಗ್ರಾಮ್ ಆಗಿತ್ತು ಬಿಹಾರ್ಗೆ ಹೋಗೋದು. ಅದು it may be a strategy for him to involve people and to speak to the world on that platform. ಅವ್ರು ಇಂಗ್ಲೀಷಲ್ಲಿ ಮಾತಾಡಿದ್ರು ಕೊನೆ ಕೊನೆಗೆ. ಅದು ಯಾಕೆ, ಫಾರ್ ಹೂಸ್ ಕನ್ಸಂಪ್ಷನ್? ಬಿಹಾರಲ್ಲಿ ಇದ್ಕೊಂಡವರು ಲಾಸ್ಟ್ ಟೂ ಸೆಂಟೆನ್ಸ್ ಇಂಗ್ಲೀಷಲ್ಲಿ ಯಾಕೆ ಮಾತ್ಕೊಂಡ್ರು? ಅದು for consumption. He has a plan in his mind, maybe right or wrong. ಅದನ್ನ ವಿಶ್ಲೇಷಣೆ ಮಾಡೋಕ್ಕೆ ನಮ್ಗೆ ಇದು ಟೈಮ್ ಅಲ್ಲ.
But we will do it.
ಒಂದೇದ್ದು. ಎರಡನೇದ್ದು ಅಂತಂದರೆ, ನೀವು ಹೇಳಿದ್ರಲ್ಲ, ಯಾರು ನಮ್ಮ ಖರ್ಗೆ ಅವರು ಒಂದು ಯಾವುದೋ ಅವರು ಒಂದು ಹೇಳಿದ್ರು, ಯಾವುದೋ ಒಂದು ಪೇಪರಿಂದ ನೋಡಿ ಹೇಳಿದೆ ಅಂತ. ಅವರಲ್ಲಿ ಅಥೆಂಟಿಕ್ ಸೋರ್ಸ್ ಇಲ್ಲ. ನಾಳೆ ಸೋಷಿಯಲ್ ಮೀಡಿಯಲ್ಲಿ 10 ಜನ ಬರೀತಾರೆ ಡಿಫ್ರೆಂಟ್ ಡಿಫ್ರೆಂಟು. ಆಮೇಲೆ this is not the time. ನಿಮಗೆ ಅಥೆಂಟಿಕ್ ಸೋರ್ಸ್ ಇದ್ರೂ ಅದು ಇವತ್ತಿನ ಟೈಮ್ ಅಲ್ಲ ಅದು. ನಾಳೆ ನಮ್ದು ಮಾಕ್ ಡ್ರಿಲ್ ಆಗುತ್ತೆ ಅಂತ ಅನ್ಕೊಂಡ್ರು ಇವತ್ತು this not the time. ನಾಳೆ ಅದು ಒಂದು ಇವೆಂಟ್ ಆದಮೇಲೆ ಬೇಕಾದ್ರೆ ಕ್ವಶನ್ ಮಾಡಿ.
Can I answer you?
ಆದರೆ ಇದು this not the time to question the Prime Minister.
Can I answer?
ಯಾವುದು ಬೇಸ್ಡ್ ಆನ್ what? ಒಂದು ಹಿಯರ್ಸೆ, ಯಾರೊಬ್ರು ಹೇಳಿದ್ರು, ಎಲ್ಲೋ ಒಂದು ಓದಿದೆ. ಯಾವ ಪೇಪರು, ಯಾವ ಸೋರ್ಸು, ಯಾವ intelligence agency?
That is not the time to question now.
No, this is not correct.
He has brought it to notice of public domain. People should understand we are all one. ಯಾವುದೇ ಕಾರಣ ಕೂಡ ಯಾವುದನ್ನು ಕೂಡ ಸುಲಭವಾಗಿ
ಏನು people should understand what? People should understand what?
People should understand we can't.
ತಮ್ಮ ಮೇಲಿನ ದಾಳಿಯನ್ನು ತಪ್ಪಿಸ್ಕೊಳ್ಳೋದಕ್ಕೆ ನರೇಂದ್ರ ಮೋದಿ 19ನೇ ತಾರೀಕಲ್ಲಿಗೆ ಹೋಗಲಿಲ್ಲ, ಆದರೆ ಅವ್ರಿಗೆ ಭಯೋತ್ಪಾದಕ ಚಟುವಟಿಕೆ ಆಗ್ತಾ ಇದೆ ಅಂತ ಮೊದಲೇ ಗೊತ್ತಿತ್ತು ಅಂತ.
ಇರಬಹುದು, ಇರಬಹುದು, ಇರಬಹುದು.
ನನ್ ಮಕ್ಳು ಹುಚ್ಚೆ ಉಯ್ಯ, ನಿನ್ನ ಅವನಿಗೆ ಗೆದ್ದು ತಿನ್ನ ಒಂದೊಂದ್ ಸಲ ಒಂದೊಂದ್ ಮಾತಾಡ್ತೇನಲ್ಲ.
I not representing everybody. ಅದು ನಾನು ಹೇಳೋದಂದ್ರೆ ಈ ವಿಚಾರಗಳಲ್ಲಿ ಯಾವುದನ್ನು don't take things for granted.
ಅಲ್ಲ, ಹೇಳಿದ್ನಲ್ರಿ,
ಯಾಕಂದ್ರೆ ಈ ದೇಶದ ಒಬ್ಬೊಬ್ಬ ನಾಗರಿಕನ ಜೀವನ ಬಹಳ ಮುಖ್ಯ ಅಂತಕ್ಕಂಥ ಖರ್ಗೆ ಅವರ ಆಶಯ ಆಗಿತ್ತು. Sorry to intervene because I telling one thing, but it not only paper, some source of information like journalist, somebody must have told him or some member media
17th paper have given you quotation. No.
Must have told him. ಹೇಳಿರಬಹುದು, ಇರಬಹುದು, ಇರಬಹುದು.
yeah, that because you can ask him, you can't ask me that. But what is
Guys.
ನಿಮ್ಮ ಮಿತ್ರ
ಅವ್ರಿಗೆ ಬಂದಿರೋ
ಪಕ್ಷ ಸಮಾಜವಾದಿ ಪಕ್ಷದ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರು ಹೇಳ್ತಾರೆ Pahalgam ದಾಳಿ ಒಂದು ನಿಮಿಷ.
ಇಲ್ಲ, ಅವ್ರಿಗೆ ನೋ, don't. ನಾನು Ajit, don't add, don't ನಾನು ಸಮಾಜವಾದಿ ಪಾರ್ಟಿ ಪರವಾಗಿ ಬಂದಿಲ್ಲ.
ನಾನು ನಿಮಗೆ ಹೇಳ್ತಾ ಇಲ್ಲ, ನಾನು ನಿಮಗೆ ಹೇಳ್ತಾ ಇಲ್ಲ, ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ ನಾನು.
ಅವ್ರು ಬೇಕಾದ್ರೆ
ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ ಅದನ್ನು. ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರು ಹೇಳ್ತಾರೆ, ಪಹಲ್ಗಾಮ್ ದಾಳಿಯನ್ನು ಭಯೋತ್ಪಾದಕರು ಮಾಡಿರ್ಲಿಕ್ಕಿಲ್ಲ, ನಮ್ಮವರೇ ಮಾಡಿರಬಹುದು ಅಂತ.
ಏ ತಿಳ್ಕಳೆ.
ಪಹಲ್ಗಾಮ್ ದಾಳಿಯ ವಿಷಯದಲ್ಲೂ ಸಂಶಯಗಳಿದಾವಂತೆ, ಪುಲ್ವಾಮಾ ಅಟ್ಯಾಕ್ ವಿಷಯದಲ್ಲೂ ಸಂಶಯಗಳಿದಾವಂತ ಅವ್ರಿಗೆ. This is what our politicians are up to.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.